ಓಂ ಶಿವಾಯ ನಮಃ. ಸೃಷ್ಟಿಕರ್ತನಿಗೆ ಹಣೆ ಮಣಿದು ಮಹಾಂತ ಮಡಿವಾಳ ಶಿವಳ ಕರ್ತೃಗತಿಗೆ ಪುಷ್ಪನಮನ ಸಲ್ಲಿಸುತ್ತಾ, ಲಿಂಗೈಕ್ಯ ಪರಮಪೂಜ್ಯ ವೀರೇಶ್ವರ ಮಹಾಯೋಗಿಗಳ ಕರ್ತೃಗತಿಗೆ ಪುಷ್ಪನಮನ ಸಲ್ಲಿಸುತ್ತಾ, ಇವತ್ತಿನ ವೀರೇಶ್ವರ ಪುಣ್ಯರಾಧನೆ ಕಾರ್ಯ ಸಂಸ ಸಂರಕ್ಷಣಾ ಕಾರ್ಯಕ್ರಮ ಅಂಗವಾಗಿ ಈ ವೇದಿಕೆ ಮೇಲೆ ಆಚರಣಂಥ ಈ ಕಡಕೋಳ ಮಠದ ಪೀಠದ ಶಟಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯರ ಪಾದಾರಕ್ಕೆ ಅಡಿದಾವರಿಯಲ್ಲಿ ಪಡಮಟ್ಟು, ಸೂರೇಶ್ವರ ಪರಮಪೂಜ್ಯರನ್ನು ಅಡಿದಾವರಿಯಲ್ಲಿ ಪಡೆಪಟ್ಟು, ಕಡೇಚೂರು ಪೂಜ್ಯರ ಅವರಲ್ಲಿ ಅಡಿದಾವರಿಯಲ್ಲಿ ಪಡೆಮಟ್ಟು, ಮಾತೋಶ್ರೀ ಬೇನೂರದ ತಾಯಿಯವರಿಗೆ ಅವರು ಕೂಡ ನಾನು ಉತ್ಪನ್ನ ಸಲ್ಲಿಸುತ್ತಾ, ಇನ್ನುಳಿದ ಎಲ್ಲ ಪರಮ ಪೂಜ್ಯರನ್ನು ಅವರು ಕೂಡ ಉತ್ಪನ್ನ ಸಲ್ಲಿಸುತ್ತಾ, ಈ ಸಂಗೀತ ಬಳಗದವರಿಗೂ ಮತ್ತು ವೇದಿಕೆ ಮುಂದೆ ಆರಿಸಂಥ ಎಲ್ಲ ಮಹಾತ್ಮರನ್ನು ಉತ್ಪನ್ನ ಸಲ್ಲಿಸುತ್ತಾ, ಇವತ್ತಿನ ಕಾರ್ಯಕ್ರಮ ಭಾಳ ಅದ್ಭುತವಾದದ್ದು. ಯಾಕಂದರೆ ಇದು ಮಳೆ ಬರಕತ್ತೆ ಸರ್. ಎತ್ತಣದ ಮಾಮರ ಎತ್ತಣದ ಕೋಗಿಲೆ, ಎತ್ತಣದ ಮಾಮರ ಎತ್ತಣದ ಕೋಗಿಲೆ, ಎತ್ತಣದ ನೆಲ್ಲೆ ಗಿಡ ಎತ್ತಣದ ಸಮುದ್ರದ ಉಪ್ಪು, ಎತ್ತಣಿಂದ ಎತ್ತವಯ್ಯ ಅನುಭಾವಿ ಶರಣರ ಸಂಘ ಕೂಡಲ ಸಂಗಮ ದೇವ. ನೋಡ್ರಿ, ಮಹಾತ್ಮರು ಹಠಯೋಗಿ ವೀರೇಶ್ವರ ಮಹಾಸ್ವಾಮಿಗಳ ಅವರು ಕೆಳಮಟ್ಟದಿಂದ ಹಿಡಿದು ಮೇಲ್ಮಟ್ಟದವರೆಗೆ ಪ್ರತಿಯೊಂದು ಮೂಲೆ ಮೂಲೆಗೆ ಹೋಗಿ ಅವರು ತಮ್ಮ ಜ್ಞಾನವನ್ನು ನೀಡಿ ಎಲ್ಲರಿಗೆ ಆಶೀರ್ವಾದ ಮಾಡಿ ಬಂದಿದ್ದಾರಲ್ಲ. ಅವರ ಆಶೀರ್ವಾದದಿಂದ ನಾವೆಲ್ಲ ಇಲ್ಲಿ ಏನಪ್ಪ ಅಂತಂದ್ರೆ, ನಾವು ಎಲ್ಲಿಯವರು, ನೀವು ಎಲ್ಲಿಯವರು, ಆ ಶರಣರು ಎಲ್ಲಿಂದ ಬಂದಾರೋ, ಎಲ್ಲರ ಇಲ್ಲಿ ಅನುಭವದ ಸಂಘಕ್ಕೆ ಇಲ್ಲಿ ಹ್ಯಾಂಗೆ ಕೂಡಿ ನೋಡ್ರಿ ನಾವು, ಇಂಥ ಸಂಘ ಇದು. ಅದಕ್ಕೆ ಇಲ್ಲೇ ಕೋಗಿಲೆ ಒಂದು ಕಡೆ ಅದ, ಮಾವಿನ ಗಿಡ ಒಂದು ಕಡೆ ಅದ. ಆ ಮಾವಿನ ಗಿಡ ಚಿಗುರು ತಿನ್ಲಿಕ್ಕೆ ಕೋಗಿಲೆ ಬಂದು ಅದು ಚಿಗುರು ತಿಂದು ಇಂಪಾದ ಹಾಡಾಡ್ತದ. ಎಂಥ ಶಕ್ತಿ ಅದ ಪರಮಾತ್ಮಂದು, ಎಂಥ ಗುರುವಿನ ಶಕ್ತಿ ಅದ. ಬೆಟ್ಟದ ನೆಲ್ಲೆ ಗಿಡ, ಸಮುದ್ರದ ಉಪ್ಪು, ನೆಲ್ಲಿ ಗಿಡ ಅದ, ಸಮುದ್ರದ ಇದು ಬೆಟ್ಟದಾಗ ಅದ, ಸಮುದ್ರದ ಉಪ್ಪು ಆ ನೆಲ್ಲಿಕಾಯಿ ತಂದು ಕೊಯ್ದು ಆ ಉಪ್ಪು ಹಾಕಿ ಅದು ಉಪ್ಪಿನಕಾಯಿ ಎಷ್ಟು ರುಚಿ ಆಗುತ್ತೆ ರೀ.
ಊಟ ಮಾಡೋ ಮುಂದೆ ಸ್ವಲ್ಪ ಅದನ್ನು ಉಪ್ಪಿನಕಾಯಿ ಬಾಜುಟ್ಟು ಊಟ ಮಾಡಿರಿ, ನಾಲ್ಕು ರೊಟ್ಟಿ ಹೆಚ್ಚಿಗೆ ಹೋತಾವ. ಅದು ಯಾರ ಶಕ್ತಿ? ಅದು ಶಿವನ ಶಕ್ತಿ, ಗುರುವಿನ ಶಕ್ತಿ. ಹಂಗೆ ಇಲ್ಲಿ ಎತ್ತರಿಂದ ಎತ್ತವ ಈ ಅನುಭವ ಶರಣರ ಸಂಘ ನೋಡ್ರಿ. ಪೂಜ್ಯರು ಎಲ್ಲಿಂದ ಬಂದಾರ, ನಾವೆಲ್ಲಿಂದ ಬಂದೀವಿ, ನೀವು ಎಲ್ಲಿಂದ ಬಂದಿರಿ, ಇದು ಎಂಥ ಸಂಘ ಅದ, ಎಂಥ ಶಕ್ತಿ ಅದ, ಇದು ಶರಣರ ಶಕ್ತಿ. ಅದಕ್ಕೆ ಹಠಯೋಗಿ ಶಿವ ಹಿರೇಶ್ವರ ಶರಣರು ಅವ್ರು ಹ್ಯಾಂಗಿದ್ರು ಅಂತಂದ್ರೆ, ಅವ್ರು ಹೇಳಿದ ನಾಲಿಗೆಯಿಂದ ಹೇಳಿದಂಥ ವಾಕ್ಯಗಳೇ ಸಿದ್ಧಿಯವು. ಹ್ಯಾಂಗೆ ಸಿದ್ಧಿ ಅಂತಂದ್ರೆ, ಶಿಶುನಾಳ ಸಾಹೇಬರು ಅಂದಿದ್ರು ಒಂದು ಮಾತು, ಆರು ಮೂರು ಕಟ್ಟಿ ಏರಿದವನೇ ಗಟ್ಟಿ ಅಂತ. ಹಾಗ ವೀರಯ್ಯಪ್ಪನವರು ಆರು ಮತ್ತು ಮೂರು ಕಟ್ಟಿ ಒಗೆದು ಬಿಟ್ಟಿದ್ರು ಅವರು. ಅದಕ್ಕೆ ಅವರು ವಾಕ್ಯ ಸಿದ್ಧಿ ಪುರುಷರಿದ್ರು ಅವರು. ಅಂಥದ್ದನ್ನು ನಾವು ಇವತ್ತು ಇಲ್ಲಿ ಕೇಳ್ಬೇಕಂದ್ರೆ ನಾವು ಪುಣ್ಯವಂತರು. ಅದಕ್ಕೆ ಇಲ್ಲಿ ಏನಪ್ಪಾ ಅಂತ ನಾವೆಲ್ಲರೂ ಶರಣರ ನುಡಿಯನ್ನು ಕೇಳಬೇಕಾಗ್ತದೆ. ಅದಕ್ಕೆ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಮನುಷ್ಯನಿಗೇನ್ರಿ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಅನುಭವ ಶರಣರ ಜ್ಞಾನದಿಂದ ಭವದ ಕೇಡು ನೋಡಯ್ಯ, ಕೂಡಲ ಸಂಗಮ ದೇವ ಅಂತ ಹೇಳ್ಯಾರಿ ಅಣ್ಣ ಬಸವಣ್ಣವರು ಹನ್ನೆರಡನೇ ಶತಮಾನದೊಳಗೆ. ಹಂಗೆ ನಾವು ಇಲ್ಲಿ ಕಡಗೋಳಪ್ಪವ್ರದ್ದು ನಮ್ಮ ಎಲ್ಲೋ ಉಪನ್ಯಾಸಕ್ಕೆ ಹೋದಾಗ ನನಗೆ ಅಂತಿದ್ರು, ಕಡಕೋಳಪ್ಪವ್ರದ್ದು ಜಾತ್ರೆ ಒಳಗೆ ಧರ್ಮಸಭೆ ಭಾಳ ಚಂದ ಇಡ್ತಿದ್ರಿ, ನೀವು ಒಂದು ಸಲ ಬಂದು ಹೋಗ್ರಿ ಅಂತಿದ್ರು. ಅದು ಏನೋ ಒಂದು ಸಲ ನಾನು ಮುಡ್ಬೋಳಕ್ಕೆ ಹೋಗಿದ್ದೀನಿ ರೀ. ಹೋದತ್ನ್ಯಾಗ ನಮ್ಗೆ ಯಾರು ಪರಿಚಯ ಕೊಟ್ರು ಅಂತಂದ್ರೆ ನಮ್ಮ ಮಾಂತೇಶ್ ಹುಲೂರಣ್ಣವ್ರು ನಮಗೆ ಪರಿಚಯ ಕೊಟ್ಟರು. ಅಲ್ಲಿ ಹೋದ ತಕ್ಷಣ ಅಪ್ಪರು ಭೇಟಿ ಆದರು. ಏನೋ ಒಂದು ಸಲ ನಾನು ಅವ್ರಿಗೆ ಹೋಗಿ ಕೇಳಿದೆ ನಾನು, ಯಪ್ಪ ಸೇವೆ ಮಾಡ್ಲಿಕ್ಕೆ ಬಂದೀನಿ ರೀ, ಸ್ವಲ್ಪ ಮಾತಾಡ್ಲಿಕ್ಕೆ ಟೈಮ್ ಕೊಡ್ರಿ ಅಂತಂದೆ. ಅವರು ಟೈಮ್ ಕೊಟ್ಟರು. ಅಲ್ಲಿ ಸ್ವಲ್ಪ ಸೇವೆ ಮಾಡಿದೆವು. ಅಲ್ಲಿಂದ ಅಪ್ಪವರು ನಮ್ಮ ಮೇಲೆ ಭಾಳ ಪ್ರೀತಿ ಇಟ್ಟಾರ ಅವರು. ಮಾಂತೇಶ್ ಅಣ್ಣವರು ನಮ್ಗೆ ಅವಾಗ ಹೇಳಿದರು, ನೀವು ಪ್ರತಿ ಸಲ ಬರ್ಬೇಕ್ರಂತ. ಅಪ್ಪವ್ರನ್ನೂ ನಮ್ಮ ಚೌಧರಿ ಅಣ್ಣವರು ಹಂದಿನವ್ರು ಅವರು ಕೂಡ ಹೇಳಿದ್ರು ನನಗೆ, ಬರ್ರಿಯಪ್ಪ ನೀವು ಇವತ್ತಿನ ದಿವಸದಲ್ಲಿ ಅಂತ. ಅದಕ್ಕೆ ನಾವು ನಿಮ್ಮೆಲ್ಲರ ಆಶೀರ್ವಾದ, ಪೂಜ್ಯರ ಆಶೀರ್ವಾದದಿಂದ ಬಂದು ಈ ಜ್ಞಾನವನ್ನು ಪಡ್ಕೋಬೇಕಾಗ್ಯದ. ಈಗ ನೋಡ್ರಿ, ಕತ್ಲ ಆಗ್ಯದಪ್ಪ ಅಂತಂದ್ರೆ ಎಣ್ಣೆ ಒಮ್ಮಲಿಗೆ ಭಾಳ ಸುರುದಿಲ್ಲ. ಅದು ಪಣತಿ ಯಾವುದೇ ಇರಲಿ, ಬಂಗಾರದಿರ್ಲಿ, ಬೆಳ್ಳಿದಿರಲಿ, ಮಣ್ಣಿಂದಿರಲಿ, ಆ ಪಣತಿ ಒಳಗೆ ಎಣ್ಣೆ ಹಾಕಿ ದೀಪ ಹಚ್ಚ್ರಿ, ಕತ್ಲ ಹೋಗ್ಬಿಡ್ತದ, ಬೆಳಕು ಕಾಣ್ತದಲ್ಲ. ಹಂಗೆ ನಮ್ಮ ಮನಸ್ಸೊಳಗೆ ಅಜ್ಞಾನದ ಕತ್ಲೆ ತುಂಬಿಕೊಂಡದ. ಅದನ್ನ ಬೆಳಕ ಬರ್ಬೇಕಂದ್ರೆ ಅಪ್ಪವರ ಸಂಘದೊಳಗೆ ಇದ್ದು ಕಡ್ಕೋಳಪ್ಪರ ನುಡಿಗಳನ್ನ ನಾವು ಕೇಳಿದೆವಂತಂದ್ರೆ ಒಳಗಿನ ಕತ್ಲ ಹೋಗಿ ಜ್ಞಾನ ಜ್ಯೋತಿ ಬೆಳಗ್ತದ. ಹಂಗೆ ನಮ್ಮ ಮನೆ ಸಂಸಾರ ಬೆಳಗ್ತದ. ಅದಕ್ಕೆ ನಾವೆಲ್ಲರೂ ಪ್ರತಿಯೊಬ್ಬರು ಜ್ಞಾನ ಹಾಕೋಬೇಕು. ನಾವು ಈ ಅಪ್ಪವ್ರ ಮಾತುಗಳನ್ನು ನಾವು ಕೇಳಬೇಕು. ಕೇಳಬೇಕಾದ್ರೆ ಕೇವಲ ನೀವು ಅಷ್ಟೇ ಬರಬೇಡ್ರಿ, ಬರುವಾಗ ನಿಮ್ಮ ಜೊತೆ ನಿಮ್ಮ ಮಕ್ಕಳನ್ನು ಕರ್ಕೊಂಬರ್ರಿ, ವಯಸ್ಸಿದ್ದ ಮಕ್ಕಳನ್ನು, ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ಕರ್ಕೊಂಬರ್ರಿ. ಯಾಕಂದ್ರೆ ಸ್ವಲ್ಪ ನಮ್ಮ ಒಂದು ವಿಷಯ ಕೇಳಿ ನಾನು ಇವತ್ತು ಅಮ್ಮರು ಒಬ್ಬರು ಮಾತಂದ್ರು, ಯಪ್ಪ ನಂದು ಸಂಸಾರ ಭಾಳ ಇದಾಗಿದಪ್ಪ ಯಪ್ಪ, ಇದ್ದೊಬ್ಬ ಮಗ ಅದಾನ, ಎರಡು ಎಕರೆ ಹೊಲಾನೂ ಮಾರ್ದ, ಮತ್ತು ದಿವಸ ನನಗೆ ನೂರು ರೂಪಾಯಿ ಕೇಳ್ತಾನಪ್ಪ ಯಪ್ಪ ಅಂತಂದ ತಾಯಿ. ನನ್ನ ಮನಸ್ಸು ಭಾಳ ನೋವಾತು. ಇಂಥ ಮಕ್ಕಳು ಇದ್ರೆ ತೊಗೊಂಡು ಏನು ಮಾಡ್ತೀರಿ? ಅದಕ್ಕೆ ಮನುಷ್ಯನಿಗೆ ಈ ಅಜ್ಞಾನದೊಳಗೆ ಕುಡಿಯೋದು, ತಿನ್ನೋದು, ಮಜಾ ಮಾಡೋದು, ಗುಟ್ಕಾಡೋದು, ಇಸ್ಪೇಟಾಡೋದು ಇವೆಲ್ಲ ಆಡಿ ಜೀವನ ಹಾಳಾಗ್ತದೆ. ಹಡ್ದಂಥ ತಾಯಿಗೆ ನೂರು ರೂಪಾಯಿ ಕೇಳ್ತಾರಂದ್ರೆ ಎಂಥ ಅಜ್ಞ ಅಜ್ಞಾನಿ ಮನುಷ್ಯ ಅದನಾತ. ಅದಕ್ಕೆ ನಾವೆಲ್ಲರೂ ಪ್ರತಿಯೊಬ್ಬರು ನಮಗೆ ಜ್ಞಾನ ಬೇಕಂದ್ರೆ ನಮ್ಮ ಜೊತೆ ನಮ್ಮ ಮಕ್ಕಳನ್ನ ಕರ್ಕೊಂಬರ್ರಿ. ಮೊನ್ನೆ ಒಂದು ವಿಷಯ ಕೇಳಿದ್ ನಾನು, ವಾಟ್ಸಪ್ ಇನ್ನೂ ನೋಡಿರ್ಬೇಕು. ಸತಿಪತಿ ಗಂಡ ಹೆಂಡತಿ ಲಗ್ನ ಆಗಿ ಬಾಳಿಸ್ನೂ ಆಗಿಲ್ಲ, ಏನೋ ಇಬ್ಬರು ಗಂಡ ಹೆಂಡತಿ ಕೂಡಿ ಬರಾಕತ್ತಿದ್ರು. ಬರೋ ಮುಂದಾಗ ಅಲ್ಲಿ ಒಂದು ಬ್ರಿಡ್ಜ್ ಕಾಣ್ತು, ಹೇಳ್ತೇನಂತ ಸ್ವಲ್ಪ ಇಲ್ಲಿ ನಿಂತು ಫೋಟೋ ತಗೊಂಡು ಬರ್ರಿ ಅಂತ ಹೇಳಿದ್ಲಂತ. ಇಬ್ಬರು ಕೂಡಿ ಹಿಡಿದ್ರು, ಬೈಕ್ ನಿಂದ್ರಿಸ್ಯಾರ, ಇಬ್ರು ಇಳ್ದಾರ. ಇದ್ದು ಫೋಟೋ ತೆಗಿ ಮುಂದಾಗ ಸೆಲ್ಫಿ ಅಂತ ತೆಗಿ ತೆಗಿತಾರಲ್ಲ, ತೆಗಿ ಮುಂದಾಗ ಗಂಡಗ ಆತಾತ್ ನಿಂದ್ರು ಇತಾತ್ ನಿಂದ್ರು ಅನ್ಕೊಂತ ಹೆಂಡ್ತಿ ಅದು ಮೊಬೈಲ್ ನೋಡ್ಕೊಂತ ಆ ಕಡೆಗೆ ನೋಡ್ಕೊಂತ, ಇಲ್ಲಿ ಇನ್ನೂ ಸ್ವಲ್ಪ ಹಿಂದೆ ಸರಿ, ಇನ್ನೂ ಸ್ವಲ್ಪ ಹಿಂದೆ ಸರಿ, ಇನ್ನೂ ಸ್ವಲ್ಪ ಹಿಂದೆ ಸರಿ ಅನ್ನೋದ್ರಾಗ ಫೋಟೋ ಆ ಫೋಟೋ ತೊಗೊಳಕ ಮೊಬೈಲ್ ತೊಗೊಂಡು ಸಮೀಪ ಬಂದಾಳ, ಅವ ಪೂರಾ ದಂಡಿಗೆ ನಿಂತಾನ. ಹಿಂಗೆ ಮಾಡೋ ಮಾಡೋದ್ರಾಗ ಎರಡು ಕೈಲಿ ದಬ್ಬಿಟ್ಲು ಗಂಡಗ. ಇದೆಂಥ ಜೀವನ ಇದು? ಇದು ಆಗ್ಲಿಕ್ಕೆ ಕಾರಣ ಏನು? ಅಜ್ಞಾನ. ಅಂದ್ರೆ ಯಾರ ಮೇಲೆ ವಿಶ್ವಾಸ ಇಡಬೇಕು? ಗಂಡ ಹೆಂಡತಿ ಮೇಲೆ ವಿಶ್ವಾಸ ಇಲ್ಲ ಅಂದ್ರೆ ಎದ್ರ ಜೀವನ ಅದು? ಅದಕ್ಕೆ ಸರ್ವಜ್ಞ ಒಂದು ಮಾತಂದಾನ, ಬೆಚ್ಚನೆಯ ಮನೆ ಬಿದ್ದು ವೆಚ್ಚಕ್ಕಾಗಿ ಹಣವಿದ್ದು ಪತಿಯ ಇಚ್ಛೆ ನರಿವ ಸತಿ ಇದ್ದಾಗ ಸ್ವರ್ಗಕ್ಕೆ ಕಿಚ್ಚ ಹಚ್ಚಂದ ಸರ್ವಜ್ಞ ಅಂತಂದಾನ. ಸ್ವರ್ಗ ಏನು ದುಡ್ಕಾಡ್ತೀರಿ ನೀವು? ಎಲ್ಲಿ ಸ್ವರ್ಗದ, ಏನು ನರಕದ? ನಿಮ್ಮ ಒಳಗಡಿಕೆ ಅದ. ನೀವು ಸರಿಯಾದ ನುಡಿಗಳನ್ನು, ಶಿವನ ನುಡಿಗಳನ್ನು, ಗುರುಗಳ ನುಡಿಗಳನ್ನು ಕೇಳಿ ಆಲಿಸಿದ್ರೆ ಅದು ಮನಿನೇ ಸ್ವರ್ಗ, ಮನಿನೇ ಕೈಲಾಸ. ನೀವು ಅದನ್ನು ಮರೆತು ಅಜ್ಞಾನದೊಳಗೆ ಹೋದ್ರಿ ಅಂದ್ರೆ ನಿಮ್ಮ ಮನಿ ನರಕ. ಅದಕ್ಕೆ ಅರಿತೊಡೆಯ ಶರಣ ಮರಿತೊಡೆಯ ಮಾನವ. ಅದಕ್ಕೆ ನಾವೆಲ್ಲರೂ ಏನಪ್ಪಾ ಅಂದ್ರೆ ಅರಿಬೇಕು. ಏನು ಅರಿಬೇಕು? ಬ್ರಹ್ಮಜ್ಞಾನವನ್ನು ಅರಿಬೇಕು. ಬ್ರಹ್ಮಜ್ಞಾನ ನಮ್ಗೆ ಅರ್ಥ ನಾವು ಏನಪ್ಪಾ ಅಂದ್ರೆ ಅನುಭವಿಸ್ಬೇಕು ಅವನ್ನ. ಅದನ್ನ ಹ್ಯಾಂಗ ಆಕಳ ಮೇದು ಬಂದು ಮನಿಯೊಳಗೆ ಅರಗಂಡ ಮುಚ್ಕೊಂಡು ಮಲಕ್ ಹಾಕ್ತದಲ್ಲ, ಹಂಗೆ ಮನಿಯೊಳಗೆ ನಾವು ಇಲ್ಲಿ ಹೇಳಂಥ ನುಡಿಗಳು, ಶರಣಗಳು ಹೇಳಂಥ ನುಡಿಗಳನ್ನು, ಪೂಜ್ಯರು ಹೇಳಿದಂಥ ನುಡಿಗಳನ್ನು, ಕಡ್ಕೊಳಪ್ಪರು ಹೇಳಿದಂಥ ನುಡಿಗಳನ್ನು, ಇವೆಲ್ಲ ಮನಿಯೊಳಗೆ ಕೆಲಸ ಮಾಡೋ ಮುಂದಾಗ, ಹೊಲ್ದಾಗ ಕೆಲಸ ಮಾಡೋ ಮುಂದಾಗ, ಮನ್ಯಾಗ ಅಡಿಗೆ ಮಾಡೋ ಮುಂದಾಗ, ಎಲ್ಲೇ ಲಗ್ನ ಮುಹೂರ್ತ ಎಲ್ಲೇ ಹೋದರೂ ಕೂಡ ನಿಮ್ಮ ನಾಲಿಗೆ ಶರಣ ನುಡಿಗಳನ್ನೇ ಆಲಿಸಬೇಕು, ಅದನ್ನು ಹೇಳಬೇಕು, ಅದನ್ನು ಕೇಳಬೇಕು. ಅಂದಾಗ ನಮ್ಮ ಮನೆ ಸ್ವರ್ಗ ಇರ್ತದ. ಅದಕ್ಕೆ ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ. ಹೇಳ್ಬೇಕು ಅಂತಂದ್ರೆ ಟೈಮ್ ಕೊಡ್ತಾರಲ್ಲ, ಹೇಳಿಕ್ಕೆ ಸ್ವಲ್ಪ ಮನಸ್ಸಿಗೆ ಇದು ಆಗ್ತದೆ. ಅದಕ್ಕೆ ಏನೋ ದೇವ್ರ ಪುಣ್ಯದಿಂದ ಮತ್ತೆ ಚಾನ್ಸ್ ಮತ್ತೆ ದೇವ್ರ ಕೊಡಲಿ ಮತ್ತೆ ಅಪ್ಪವರು ಮಾತಾಡುವಂಥ. ಅದಕ್ಕೆ ನಾವೆಲ್ಲರೂ ಪ್ರತಿಯೊಬ್ಬರು ಶರಣ ನುಡಿಗಳನ್ನು ಆರಿಸಿ ನಮ್ಮ ಜೀವನವನ್ನು ಮುಕ್ತಿ ಮಾಡ್ಕೊಳ್ಳುವಂಥ ಮಾತನ್ನು ಹೇಳಿ ನನ್ನ ವಾಕ್ಯ ಪುಷ್ಪಗಳನ್ನು ಪೂಜ್ಯರ ಪಾದಕ್ಕೆ ಅರ್ಪಿಸಿ ಮುಂದಿನ ಒಂದು ಕಾರ್ಯಕ್ರಮ ಅನು ಮಾಡ್ಕೊಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಲ್ಲಿವರೆಗೂ ಸಂತರು, ಸೂಫಿ ಸಂತರು ಬಹಳಷ್ಟು ಮಾರ್ಮಿಕವಾಗಿ ತಮ್ಮ ಅನಿಸಿಕೆಗಳನ್ನು, ವಾಕ್ಪುಷ್ಪವನ್ನು ಗುರುಗಳ ಪಾದಕ್ಕೆ ಅರ್ಪಿಸಿದ್ದಾರೆ. ಧನ್ಯವಾದಗಳು ಹೇಳುತ್ತಾ, ಈಗ ಮಳೆಯ ಕಾರಣದಿಂದ ಕೊನೆಯದ ದಿವ್ಯ ಸನ್ನಿಧಾನ ವಹಿಸಿರ್ತಕ್ಕಂಥ ಅಪ್ಪ ರುದ್ರಮುನಿ ಶಿವಾಚಾರ್ಯ ಅಪ್ಪ ಅವರೊಂದು ಆಶೀರ್ವಚನವನ್ನು ಕೇಳೋಣ. ಯಾಕಂದ್ರೆ ಮಳೆ ಬರಕತ್ತದ, ಮತ್ತು ಇದಿಷ್ಟು ಇದಾಗಬಾರ್ದಲ್ಲ, ಅದಕ್ಕಾಗಿ ಅಶಿಸ್ತನ್ನಂಗೆ ಆಗಬಾರ್ದು. ಆ ಕಾರ್ಯಕ್ರಮ ಗುರುಗಳಿಂದ ಆಲಿಸೋಣ.